ಸರ್, ನನಗೆ ಗೊತ್ತಿತ್ತು ಅರವತ್ತು ಓಟು ರೀಚ್ ಆಗ್ತೀನಿ ಅಂತ ಕೂಡ ಗೊತ್ತಿತ್ತು ನನಗೆ. ಬಚ್ಚೇಗೌಡರು ಹುಷಾರಿಲ್ಲ ಅಂದರು. ಒಂದು ದಿನ ನನ್ನ ಬಳಿ ಕ್ಯಾನ್ವಾಸ್ ಬಂದರು, ನನ್ನ ಜೊತೆಯಲ್ಲಿ ಮನೆಯಲ್ಲಿ ನಿರಂತರವಾಗಿ ಫೋನ್ಗಳು ಮಾಡಿಕೊಂಡು ನನ್ನ ಪರವಾಗಿ ಮತ ಕೇಳಿದ್ದಾರೆ. ಹಾಗಾಗಿ ನನ್ನ ಸ್ನೇಹಿತರಾದಂಥ ನುಗ್ತಳ್ಳಿ ರವಿಯವರು ನನಗೆ ಹತ್ತು ದಿನಗಳ ಕಾಲ ನನಗೆ ಜೊತೆಯಲ್ಲಿದ್ದು ಎಲ್ಲ ರೀತಿ ಸಹಾಯ ಮಾಡಿ ನನಗೆ ಗೆಲುವಿಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ chikkaballapuraದಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ವೆಂಕಟೇಶ್ ಕೆಲಸಗಾರ, ಆತನಿಗೆ ಓಟ್ ಹಾಕ್ಸ್ಬೇಕು, ಓಟ್ ಕೊಡಿಸ್ಬೇಕು, ಓಟು ಹಾಕಿ ನನ್ನನ್ನು ನನ್ನ ಹಿತೈಷಿ, ನನ್ನ ಸ್ನೇಹಿತರುಗಳು, ಬಹಳ ಜನ ಸ್ನೇಹಿತರುಗಳಿದ್ದಾರೆ, ಅವರೆಲ್ರಿಗೂ ನಾನು ನಿಮ್ಮ ಮೂಲಕ ಕೃತಜ್ಞತೆಗಳು ಹೇಳ್ತೀನಿ.
ಸರ್, ನಿಮ್ಮ ಬಗ್ಗೆ ನಿಮ್ಮ ಪಕ್ಷದವರೇ ನಿಮ್ಮ ಜೊತೆ ಇದ್ದವರು ಲೂಟ್ಕೋರನ್ನ ಸೋಲಿಸಿ ಅಂತ ಹೇಳಿದ್ರು, ಭ್ರಷ್ಟರನ್ನ ಸೋಲಿಸಿ ಅಂತೇಳಿ.
ಸರ್, ಈಗ ಬಿಳಿ ಕೂದಲವರೆಲ್ಲ ಒಂದಾಗಿದ್ದರು. ಈಗ ಯಳವಳ್ಳಿ ರಮೇಶ್ ಅವರು congress ಪಕ್ಷದ ಅಭ್ಯರ್ಥಿ ಅಲ್ಲ ಅಂತ congress ಪಕ್ಷ ಮತ್ತು ಎಲ್ಲರೂ ಕೂಡ ರಮೇಶ್ ಅವರಿಗೆ ವಯಸ್ಸಾಗಿದೆ, ಅವ್ರ ಕೈಲಿ ಇದು ನಿಭಾಯಿಸೋಕ್ಕಾಗೋದಿಲ್ಲ ಅಂತ ರಿಜೆಕ್ಟ್ ಮಾಡಿದ್ದಾರೆ. ಬಹಳಷ್ಟು ಜನ ಏನೇ ಅದನ್ನು ಮಾತಾಡೋದು ಬೇಡ, ಬಹಳಷ್ಟು ಜನ ಏನೇನು ಬೇಕೋ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರು. ಆದರೆ ಮತದಾರರುಗಳು ತೀರ್ಪು ಕೊಟ್ಟಿದ್ದಾರಲ್ಲ, ಯಾರು ನಂದು ತಪ್ಪ ಅವ್ರ ತಪ್ಪ? ರಮೇಶ್ ಅಣ್ಣವರ ದುಡ್ಡಿಗೋಸ್ಕರ ಯಾರು ಬೇಕಾದರೂ ಸೇರಿಕೊಂಡು ಯಾರೋ ಇಂದ್ರ ಚಂದ್ರ ಅಂತ ಹೊಗಳ್ತಾರೆ. ಒಂದು ಪಕ್ಷದಲ್ಲಿ ಬೆಳಗ್ಗೆ ಒಂದು ಪಕ್ಷ, ಸಾಯಂಕಾಲ ಒಂದು ಪಕ್ಷಕ್ಕೆ ಹೋಗಿ ಹೊಗಳೋರು ನೀವು ನೋಡಿದ್ದೀರ ಮಾಧ್ಯಮಗಳವರು. ಇಂಥವ್ರು ಖಾಲಿ ಡಬ್ಬಗಳು ಸೌಂಡ್ ಮಾಡ್ತೇ ಹೊರತು ತುಂಬಿದ ಡಬ್ಬಗಳು ಯಾವುದೂ ಸೌಂಡ್ ಮಾಡಿಲ್ಲ. ಎಲ್ಲ ಅವರು ನನ್ನ ಆಪೋಸಿಟ್ ಕ್ಯಾಂಡಿಡೇಟ್ ಜೊತೆಯಲ್ಲಿ ಇದ್ದವರೆಲ್ಲ ಖಾಲಿ ಡಬ್ಬಗಳು ಅಂತ ನಾನು ನಾನು ಇವತ್ತು ಇಷ್ಟು ದಿನ ಯಾಕೆ ಹೇಳಲಿಲ್ಲ ಅಂದರೆ, ಒಂದನೇ ತಾರೀಕು ಅವ್ರಿಗೆ ಉತ್ತರ ಕೊಡಬೇಕು ಅಂತ ನಾನು ಕಾದಿದ್ದೆ. ಬಹಳಷ್ಟು ಜನ ಖಾಲಿ ಡಬ್ಬಗಳು ಸೌಂಡ್ ಮಾಡಿದ್ರೆ ಹೊರತು ಏನು ಮತದಾರರು ಬಹಳ ಗೌಪ್ಯವಾಗಿ ನನಗೆ ಮತ ಚಲಾಯಿಸಿದ್ದಾರೆ. ಹಾಗಾಗಿ ರಮೇಶ್ ಅಣ್ಣವ್ರಿಗೆ ಮೂರು ಮೂರು ಪೋಸ್ಟ್ ಇದೆ ಅಂತ ನಾನು ಅವತ್ತಿಂದ ಹೇಳ್ಕೊಂಬಂದಿದ್ದೆ. ಹಾಗಾಗಿ ಜನ ರಿಜೆಕ್ಟ್ ಮಾಡಿದ್ದಾರೆ.
ಸರ್, ಬಿ ಜೆ ಪಿ ಅವರು ವಾಪಸ್ ತೊಗೊಂಡಿದ್ದು ಕೂಡ ನಿಮ್ಗೆಲ್ಲಾದ್ರೂ ಸಹಕಾರ ಆಯ್ತಾ ಅಂತ ಗೆಲ್ಲಕ್ಕೆ?
ಸರ್, ಈಗ
ಮತ್ತೆ ನೀವು ಗೆದ್ದ ಮೇಲೆ ಬಿ ಜೆ ಪಿಗೂ ಹೋಗ್ತಾರೆ ಅನ್ನೋ ಮಾಹಿತಿ ಕೂಡ ಇದೆ.
ಈಗ ನನ್ನನ್ನು ನೋಡ್ತೀರಲ್ಲ, ಪಾಂಪ್ಲೇಟಲ್ಲಿ ನೀವು ಹೇಳಿದ್ರಿ ಬಿ ಜೆ ಪಿ ಜೊತೆ ಹೋಗ್ಬಿಡ್ತಾರೆ ಕ್ಯಾಂಡಿಡೇಟ್ ಆಗ್ಬಿಟ್ರು ಅಂತ. ಪಾಂಪ್ಲೇಟಲ್ಲಿ ಯಾರು ಫೋಟೋ ಹಾಕ್ಕೊಂಬಂದೆ ನಾನು? ಯಾರು ಲೀಡರ್ಗಳು ಫೋಟೋ ಹಾಕ್ಕೊಂಬಂದರೆ congress ಪಕ್ಷದ ಮುಖಂಡರುಗಳು ಫೋಟೋ ಹಾಕ್ಕೊಂತಾನೆ ನಾನು ಚುನಾವಣೆ ಮಾಡಿದ್ದು. ಅಲ್ಲಿಗೇನು ಅರ್ಜಿ ಹಾಕೋವರೆಗೂ ಒಂಥರ ಇತ್ತು, ಪಾಂಪ್ಲೆಟ್ ಹೊಡ್ಸೋವರೆಗೂ ಒಂಥರ ಇತ್ತು. ಪಾಂಪ್ಲೆಟ್ ಹೊಡೆಸಿ congress ಮುಖಂಡರುಗಳು ಫೋಟೋ ಹಾಕಿದ್ಮೇಲೆ ಅದೆಲ್ಲ ಹೊರಟೋಯ್ತಲ್ಲ ಗಾಳಿಗೆ. ಅಪಪ್ರಚಾರಕ್ಕೆ ಯಾವತ್ತೂ ಸಿಗೋದಿಲ್ಲ ಮಾನ್ಯತೆ. Originality originality, duplicate duplicate.
Sir, ಶಾಸಕರಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಪ್ರತಿಷ್ಠೆ ಆಗಿತ್ತು ಈ ಕಣ ಅಂದರು.
ಸರ್, ಶಾಸಕರು ಶಾಸಕರು ಬಹಳ ದೊಡ್ಡೋರು, ಬಹಳ ದೊಡ್ಡ ಮನುಷ್ಯ. ಅವ್ರ ಬಗ್ಗೆ ನಾನು ಏತ್ ಹೇಳು ಏನು ಹೇಳೋದು ಬೇಕಾಗಿಲ್ಲ. ಏಕೆಂದರೆ ಎರಡೂವರೆ ವರ್ಷದ ಹಿಂದೆಗಡೆ ಒಂದು ದಾರಿ ಗೊತ್ತಿಲ್ಲ, ಒಂದು ರಸ್ತೆ ಗೊತ್ತಿಲ್ಲ, ಒಂದು ಊರು ಗೊತ್ತಿರಲಿಲ್ಲ.
ಇಲ್ಲಿ ಮುಂದೆ ನಿಂತಿದ್ದೀವಲ್ಲ ಒಂದು ಇಪ್ಪತ್ತು ಜನ, ಇಪ್ಪತ್ತು ಜನನೇ ಏನೋ ಏನೇನೋ ನಮ್ಮ ಹೆಸರುಗಳು ಕರಿತಿದ್ರು. ಇಪ್ಪತ್ತು ಜನನೇ ಮಂತ್ರಿಗಳು, ಈಗೇನು ಮಂತ್ರಿಗಳಾಗಿದ್ದಾರೆ ಎಂ ಸಿ ಸುಧಾಕರ್ ಸಾಹೇಬರು, ಅವ್ರ ಬಳಿ ಹೋಗಿ ಪ್ರದೀಪ್ ಅವ್ರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಟಿಕೆಟ್ ಕೊಡಿಸು, ಮಿನಿಸ್ಟ್ರಿಗೆ ಹೇಳಿ ಮಿನಿಸ್ಟರ್ ಸಹಕಾರದಿಂದ ಅವ್ರಿಗೆ ಟಿಕೆಟ್ ಕೊಡಿಸಿದ್ದು. ಆದರೆ ಯಾವ ಊರು ಯಾವ ದಾರಿ ಗೊತ್ತಿರಲಿಲ್ಲ ಆತನಿಗೆ. ಎಲ್ಲ ದಾರಿ ಕರ್ಕೊಂಡೋಗಿ ಓಟ್ ಕೇಳಿ ಕೈ ಕಾಲು ಹಿಡಿದು ಏನು ತನು ಮನ ಧನ ಏನೇನೋ ಹೇಳ್ತಾರಲ್ಲ, ಯಾವುದೂ ಕೊಡದೆ ಎಲ್ಲ ಒಳ್ಳೆ ಹುಡುಗ, ಸುಸಸ್ಸುಮುತ ಹುಡುಗ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಹಾಗಾಗಿ ಜನ ಓಟ್ ಓಟ್ ಕೇಳಿದ್ದಾರೆ. ಇವತ್ತು ನನ್ನ ವಿರುದ್ಧವಾಗಿ ಕ್ಯಾಂಪಿಯನ್ ಮಾಡಿದ್ದಾರೆ, ಹೈಜಾಕ್ ಮಾಡ್ಕೊಂಡೋಗಿದ್ದಾರೆ, ಕೋಲಾರದಲ್ಲಿ ಎತ್ಕೊಂಡೋಗಿ ಡೆಲಿಗೇಟ್ ನಿಟ್ಟರು. ಎಷ್ಟು ಜನ ಡೆಲಿಗೇಟ್ ನಿಟ್ಟರು. ಇವತ್ತು ಉತ್ತರ ಏನು ಕೊಟ್ಟಿದ್ದಾರೆ? ಉತ್ತರ ಏನು ಕೊಟ್ಟಿದ್ದಾರೆ? ಬರ್ಣಿ ವೆಂಕಟೇಶ್ ಕೆಲಸಗಾರ, ಕೆಲಸಗಾರರಿಗೆ ಕೂಲಿ ಕೊಡಬೇಕು ಅಂತ ಕೂಲಿ ಕೊಟ್ಟಿದ್ದಾರೆ ಮಹಾಪ್ರಭುಗಳು. ಇಷ್ಟೇ, ಬೇರೆ ವ್ಯತ್ಯಾಸ.
ಶಾಸಕರ ಸ್ವಗ್ರಾಮದಲ್ಲಿ ಅವರ ಅಭ್ಯರ್ಥಿ.
ಸರ್, ನಿಮ್ಮ ಗೆಲುವಿನಲ್ಲಿ ಯಾರು ಶ್ರಮ ಹೇಳಿ ಸರ್?
ಸರ್, ಇವತ್ತಿನ ನಿಮ್ಮ ಜಯ ಯಾವ ರೀತಿ ಸೆಲೆಬ್ರೇಷನ್?
ಸರ್, ನನ್ನ ಜಯ ನಮ್ಮ ಮಂತ್ರಿಗಳು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಅಭ್ಯರ್ಥಿ ಅಂತ ಹೇಳಿದರು. ಆದರೆ ಸ್ನೇಹಿತರುಗಳಿದ್ದಾರಲ್ಲ, ಸ್ನೇಹಿತರುಗಳು ನನ್ನ ಬೆನ್ನೆಲುಬಾಗಿ ನಿಂತು ನನಗೆ ಸಹಾಯ ಮಾಡೋದು. ಹಾಗಾಗಿ ನನ್ನ ಗೆಲುವು ಇಪ್ಪತ್ನಾಲ್ಕು ಮತಗಳ ಅಂತರದಿಂದ ಸ್ನೇಹಿತರು, ಎಲ್ಲ ನನ್ನ ಹಿತೈಷಿಗಳು ಮತ್ತು ಮತದಾರರ ಪ್ರಭುಗಳು ನನ್ನ ಕೆಲಸ ನೋಡಿ, ನಾನು ಮೊದಲೇ ಹೇಳಿದ್ದೆ, ನನಗೆ ಆರು ವರ್ಷದಿಂದ ಕೆಲಸ ಮಾಡಿದ್ದೀನಿ, ನನಗೆ ಕೂಲಿ ಕೊಡ್ತಾರೆ ಅಂತ. ಅದೇ ರೀತಿ ನನಗೆ ಕೂಲಿ ಕೊಟ್ಟಿದ್ದಾರೆ ಅಂತ ಅವರಿಗೆ ಕೃತಜ್ಞತೆ ಹೇಳ್ತೀನಿ. ಡೆಲಿಗೇಟ್ಸ್ ಮಹಾಪ್ರಭುಗಳಿಗೆ, ಏನು ಮತದಾರಗಳಿಗೆ, ಅವರಿಗೆ ಚಿರಋಣಿಯಾಗಿ ನನಗೆ ಏನು ಐವತ್ತು ನಾಲ್ಕು ಜನ ನನ್ನ ಪರವಾಗಿ ಮತ ಕೊಟ್ಟಿದ್ದಾರೆ, ಅವರಿಗೆ ಚಿರಋಣಿಯಾಗಿ ನನ್ನ ದಯ ಏನು ಅಂದರೆ, ಅವರ ಏನೇ ಕೆಲಸ ಕಾರ್ಯಗಳಿದ್ದರು ನಾನು ಇಪ್ಪತ್ನಾಲ್ಕು ಅವರು ನಾನು ಫೋನು ಸ್ವಿಚ್ ಆಫ್ ಮಾಡೋದಿಲ್ಲ. ಅವ್ರು ಇಪ್ಪತ್ನಾಲ್ಕು ಗಂಟೆನೂ ಅವರ ಕೆಲಸಕ್ಕೆ ನಿರಂತರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟ.
ಸರ್, ಯಾರ ವಿರುದ್ಧ ಗೆದ್ದು?
ಹಣ ಹಣ ಮತ್ತು ಬೆಳ್ಳಿ ಉಡುಗೊರೆಯಿಂದ ಗೆದ್ದಿದೆ ಅಂತ ಹೇಳ್ತಾರೆ ಸರ್.
ಸರ್, ಈಗ ರಾಜಕಾರಣದಲ್ಲಿ ಯಾರ್ಯಾರು ಯಾಗ್ಯಾಗ ಬೇಕೋ ಪಿತೂರಿಗಳು ಮಾಡ್ತಾರೆ ಅಂತ ನಿಮ್ಮ ಮಾಧ್ಯಮದವ್ರಿಗೆ ಗೊತ್ತಿದೆ.
chikkaballapura ಹಾಲು ಒಕ್ಕೂಟದ ಮತದಾರರ ಫಲಿತಾಂಶ ಪ್ರಕಟಣೆ. ಗುಡಿಬಂಡೆ ಆದಿನಾರಾಯಣ ರೆಡ್ಡಿ ಮೂವತ್ತೇಳು ಮತ.
ಸರ್, ಶಾಸಕರು ಸ್ವಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿಲ್ಲ ಸರ್, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ರೆ ಕಾಂಗ್ರೆಸ್ ಪಾರ್ಟಿ ಗೆಲ್ತಿರೋದು. ದ್ರೋಹ ಮಾಡಿದ್ದಾರೆ, ಅರ್ಥ ಆಯ್ತಾ? ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟು ಇವತ್ತು ಎಷ್ಟು ನೋವು ತಿಂದಿದ್ದಾರೆ, ಮುಂದಿನ ದಿನಗಳಲ್ಲಿ ಯಾರು ಅವ್ರ ವಿರುದ್ಧ ಮಾಡಿದ್ದಾರೆ ಅವರೆಲ್ಲ ನೋವು ತಿಂತಾರೆ. ಇಷ್ಟು ಹೇಳಕ್ ಬಯಸ್ತೀನಿ, ಪ್ಲೀಸ್.
ಸರ್, ನೀವು ಅಧ್ಯಕ್ಷ ಸ್ಥಾನಕ್ಕೆ ಏನಾದರೂ ಸ್ಪರ್ಧಿನಾ
chimul ಅಧ್ಯಕ್ಷ ಸ್ಥಾನಕ್ಕೆ ನಿಮ್ ಪೈಪೋಟಿ ಇದೆಯಾ ಸರ್? ಸರ್, chimul ಅಧ್ಯಕ್ಷ ಸ್ಥಾನಕ್ಕೆ ನಿಮ್ ಪೈಪೋಟಿ ಇದೆಯಾ?
ಸರ್, ಮಂತ್ರಿಗಳಿಗೆ ಬಿಟ್ಟಿರೋ ವಿಚಾರ ಅದು, ನಾನು ಅಷ್ಟು ದೊಡ್ಡವನು ಅಲ್ಲ, ಆ ಮಾತು ನಾನು ಮಾತಾಡೋದು ಅಲ್ಲ. ಹೈಕಮಾಂಡ್ ಮಂತ್ರಿಗಳಿದ್ದಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಹೇಳ್ತಾರೋ ಅದರಂತೆ ನಡ್ಕೊಂಡು ಹೋಗೋರು ನಾವು.
ಯಾಕೆ ಸರ್?